ಒಂದು ಅನಾವರಣ. ಶ್ರೀರಾಮಕೃಷ್ಣರು 1836 ಫೆಬ್ರವರಿ 18ರಂದು ಕೋಲ್ಕತ್ತಾದಿಂದ ಈಶಾನ್ಯಕ್ಕೆ 60 ಮೈಲಿ ದೂರದಲ್ಲಿರುವ ಕಾಮರಾಪುಕರು ಎಂಬುವ ಹಳ್ಳಿಯಲ್ಲಿ ಹುಟ್ಟಿದರು. 1833ರಲ್ಲಿ ವಸಂತ ಕಾಲದಲ್ಲಿತ್ತು. ಅವರ ತಂದೆ ಖುದಿರಾಮ ಚಟ್ಟೋಪಾಧ್ಯಾಯ ಅವ್ರ ತಂದೆ. ಅವರು ಒಂದ್ಸತಿ ಪಿತೃ ತರ್ಪಣ ಕೊಡೋದಕ್ಕೋಸ್ಕರ ಗಯಾಕ್ಕೆ ಹೋಗಿರ್ತಾರೆ. ಅವ್ರ ತಂದೆ ತಾಯಿಗಳು ಪಿತೃ ತರ್ಪಣ ಕೊಡೋದಕ್ಕೋಸ್ಕರ ಗಯಾಕ್ಕೆ ಹೋಗಿದ್ದರು. ಒಂದು ರಾತ್ರಿ ಖುದಿರಾಮ ಅಲ್ಲೇ ಮಲಗಿರ್ತಾನೆ ದೇವಸ್ಥಾನದಲ್ಲಿ. ಸುಧೀರಾಮನು ಸ್ವಪ್ನದಲ್ಲಿ ಒಂದು ಪ್ರಜ್ವಲವಾದ ಒಂದು ಬೆಳಕನ್ನು ಕಾಣ್ತಾನೆ. ದೇವತೆ ಒಬ್ಬನು ಕಂಡು ಬರ್ತಾನೆ. ಆ ದೇವತೆ ಪ್ರೀತಿಯಿಂದ ಇವನನ್ನು ನೋಡುತ್ತಾ ಇನಿಯ ಧ್ವನಿಯಿಂದ, ಅಂದರೆ ತುಂಬ ತಂಪಾದ ಸಂತೋಷದ ಧ್ವನಿಯಿಂದ, ತುಂಬ ಸಂತೋಷದ ಧ್ವನಿಯಿಂದ ಹೇಳ್ತಾನೆ, ಕ್ಷುದಿರಾಮ, ನಿನ್ನ ಭಕ್ತಿಗೆ ಮೆಚ್ಚಿದೆನು. ನಾನು ಭೂಮಿಯಲ್ಲಿ ಮತ್ತೊಮ್ಮೆ ಜನ್ಮ ತಾಳುವ ಸಮಯ ಸನ್ನಿಹಿತವಾಗಿದೆ, ಅಂದರೆ ಹತ್ತಿರವಾಗಿದೆ. ನಾನು ನಿನ್ನ ಮಗನಾಗಿ ಹುಟ್ಟುವೆನು ಎಂದು ಹೇಳಿದಂತಾಯಿತು. ಯಾರಿಗೆ? ಕ್ಷುದಿರಾಮನಿಗೆ. ಕ್ಷುದಿರಾಮನ ಹೆಂಡತಿ ಚಂದ್ರಮಣಿ. ಅವಳು ತರ್ಪಣಕ್ಕೋಸ್ಕರ ಊರಿಗೆ ಹೋಗಿರ್ತಾನೆ, ಗಯಾಕ್ಕೆ ಹೋಗಿರ್ತಾನೆ. ಮನೆಯಲ್ಲಿದ್ದಾಗ ಈಗೊಂದು ಘಟನೆ ನಡೆಯುತ್ತೆ. ಕ್ಷುದಿರಾಮನ ಹೆಂಡತಿ ಚಂದ್ರಮಣಿ ತನಗೆ ತಮ್ಮ ಮನೆಯ ಬಳಿ ಇರುವ ಒಂದು ದೇವಸ್ಥಾನ ಇರುತ್ತೆ, ಯೋಗಿ ದೇವಾಲಯದ ಶಿವದೇವಾಲಯದ ಮುಂದೆ ಒಂದು ಪ್ರಾರ್ಥನೆ ಮಾಡ್ತಾ ನಿಂತಿರ್ತಾಳೆ. ಅಲ್ಲೊಂದು ವಿಶೇಷ ಒಂದು ಕನಸನ್ನು ಕಾಣ್ತಾಳೆ. ಮುಗಿತಾ ಇರಬೇಕಾದ್ರೆ, ದೇವಾಲಯದಲ್ಲಿರುವ ಶಿವನು ಜೀವಂತವಾಗಿರುವಂತೆ ನನಗೆ ಭಾಸವಾಯಿತು. ಅವಳಿಗೆ ಜೀವಂತವಾಗಿರುವಂತೆ ಕಂಡುಬರುತ್ತೆ, ಭಾಸವಾಯಿತು. ಅವಳಿಗೆ ಅಚ್ಚರಿಯ ಬೆಳಕು ತನ್ನ ಶರೀರದಲ್ಲಿ ಪ್ರವೇಶಿಸಿದಂತೆ ಆಯಿತು. ಆ ಅನುಭವವಾಯಿತು ಎಂದು ತಿಳಿಸಿದಳು ಗಂಡನಿಗೆ. ಇಬ್ಬರೂ ಒಟ್ಟಿಗೆ ಸಂತೋಷಪಟ್ಟರು. ಇಬ್ಬರು ಬಹಳ ಸಂತೋಷ ಪಡ್ತಾರೆ. ಅನುದಿನವೂ ಪ್ರಾರ್ಥಿಸುತ್ತಾ ವಸಂತ ಕಾಲದಲ್ಲಿ ಶ್ರೀರಾಮಕೃಷ್ಣರ ಜನ್ಮವಾಯಿತು. ಗಂಗಾಧರ ಎಂದು ಹೆಸರನ್ನಿಟ್ಟರು. ಈ ಯುಗಪುರುಷ ಶ್ರೀರಾಮಕೃಷ್ಣರ ಯುಗ ಪ್ರವರ್ತಕರಾಗಿ ಅವರ್ತನೆಗೊಂಡರು. ಇವರ ಆಗ್ಲಿಂದ ಶುರುವಾಗುತ್ತೆ, ಇವರ ಆವರ್ತನೆಗಳು ಶುರುವಾಗ್ತವೆ. ಈ ಯುಗ ಪುರುಷನನ್ನು ಯುಗ ಪ್ರವರ್ತಕನೆಂದು ಕರೆದರು. ಆವರ್ತಕನ ಎಂದರೆ ತಿರುವುಗಳು. ಈಗ ರಾಮ ಕೃಷ್ಣ ಯಾವ ರೀತಿ ಯುಗ ಯುಗಾಂತರದಿಂದ ಕಲಿಯುಗದಲ್ಲಿ ನಾನು ಜನ್ಮಿಸಿದ್ದೇನೆ ಅಂತ ಅವರೇ ಹೇಳ್ತಾರೆ. ಆವರ್ತನ ಎಂದರೆ ತಿರುವುಗಳು. ಶ್ರೀರಾಮಕೃಷ್ಣರು ಚಿಕ್ಕಂದಿನಲ್ಲಿಯೇ ಕ್ರಾಂತಿಕಾರಕವಾದ ತಿರುವುಗಳನ್ನು ತಿಳಿಸಿದ್ದಾರೆ. ಬಾಲ್ಯದಿಂದಲೂ ಧರ್ಮ ಅವರಿಗೆ ಈ ರೀತಿ ರಿವಾಜುಗಳು ಸರಿ ಹೋಗ್ತಾ ಇರಲಿಲ್ಲ, ಒಪ್ಪುತ್ತಿರಲಿಲ್ಲ. ಧರ್ಮ ಆಗಲಿ ಆಮೇಲೆ ಕೆಲವು ಸಂಪ್ರದಾಯಗಳಾಗಲಿ ಅವರು ಇಷ್ಟಪಡ್ತಾ ಇರಲಿಲ್ಲ. ಉದಾಹರಣೆಗೆ ಉಪನಯನದ ಮಾಡಬೇಕು ಅಂತ ಅವ್ರ ಮನೆಯಲ್ಲೆಲ್ಲರೂ ಮಾತಾಡ್ಕೊಳ್ತಾರೆ, ಆ ಘಟನೆ ನಡಿಬೇಕು ಅಂತ ಇರುತ್ತೆ. ಆದರೆ ಅದರ ಮೊದಲನೆಯ ಭಿಕ್ಷೆಯನ್ನು ಒಳ್ಳೆ ವ್ಯಕ್ತಿಗಳಿಗೆ ಕೊಡಬೇಕನ್ನೋ ಒಂದು ಅಭಿಪ್ರಾಯ ಇರುತ್ತೆ. ಅಂದರೆ ಒಳ್ಳೆ ಶಾಸ್ತ್ರೋಕ್ತವಾಗಿರುವಂಥ ಎಲ್ಲ ವೇದ ವೇದಾಂತಗಳನ್ನು ಕಲ್ತಿರುವಂಥ ವ್ಯಕ್ತಿ ಕೊಡಬೇಕು ಅಂತ ಇರುತ್ತೆ. ಆದರೆ ಈತನಿಗೆ ತನ್ನ ಕೆಲಸ ಮಾಡುವಂತಹ ಧನಿಗೆ ಕೊಡಬೇಕು ಅಂತ ಮಾತು ಕೊಟ್ಬಿಡ್ತಾನೆ. ಧನಿಗೆ ಹೇಳ್ತಾನೆ, ಧನಿ ನನ್ನ ಮೊದಲನೇ ಭಿಕ್ಷೆ ನಿನಗೆ ಕೊಡ್ತೀನಿ ಅಂತ ಹೇಳ್ತಾರೆ. ತಾಯಿ ಬೇಡ, ಉತ್ತಮದವರಿಗೆ ಕೊಡಬೇಕು, ಶಾಸ್ತ್ರಗಳನ್ನು ಅಧ್ಯಯನ ಮಾಡಿದಂಥವರಿಗೆ ಕೊಡಬೇಕು. ಆದರೆ ಅವನು ಹೇಳ್ತಾನೆ, ಇಲ್ಲ ನಾನು ಮಾತು ಕೊಟ್ಬಿಟ್ಟಿದ್ದೀನಿ ಧನಿಗೆ, ಅವಳಿಗೆ ನಾನು ಕೊಡೋದು, ಇಲ್ಲ ಅಂದರೆ ನಿಮ್ಮ ಉಪನಯನೇ ನನಗೆ ಬೇಡ, ತಮಾಷೆಗಾದರೂ ನಾನು ಸುಳ್ಳು ಹೇಳಲ್ಲ ಅಂತ ಹೇಳ್ತಾನೆ. ನಾನು ನಿಜವಾಗ್ಲೂ ಆಕೆಗೆ ಮಾತೆ ಕೊಟ್ಟಿದ್ದೀನಿ, ತಮಾಷೆ ಎಲ್ಲ ಹೇಳ್ತಾಯಿದ್ರು, ನನಗೆ ಉಪನಯನೇ ಬೇಡ ಅಂತ ಅಂತ ಧಿಕ್ಕಾರ ಮಾಡ್ತಾರೆ ಇವಾಗ.